ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು ಸ್ಪೆಷಲ್ ಡ್ರಿಂಕ್ನ ಹುಡ್ಕೊಂಡು ನಾವು ಒಂದು ಜಾಗಕ್ಕೆ ಬಂದಿದ್ದೀವಿ. ಆ ಜಾಗ ಬಂದು ಕರ್ನಾಟಕದಲ್ಲಿಲ್ಲ. ಕರ್ನಾಟಕದಿಂದ ಒಂದು 70-80 ಕಿಲೋಮೀಟ್ರ್ ಬಾರ್ಡರ್ ಬಂದರೆ ಮಿಡಿಕೇಶಿ ಅನ್ನೋ ಒಂದು ಊರು, ಅಲ್ಲಿಗೆ ಬಂದಿದ್ದೀವಿ. ಏನಕ್ಕಪ್ಪ ಈ ಜಾಗಕ್ಕೆ ಬಂದಿದ್ದೀವಿ ಅಂತಂದರೆ, ತುಂಬ ದಿನದಿಂದ ನೀರಾ ಕುಡಿಬೇಕು ನೀರಾ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಎಲ್ಲೂ ಸಿಗ್ತಾ ಇರಲಿಲ್ಲ. ಇವತ್ತು ನಮ್ಮ ಪರಿಚಯರವರೊಬ್ಬರು ಇಲ್ಲಿ ಸಿಗುತ್ತೆ ಅಂತ ಕರ್ಕೊಂಡ್ ಬಂದಿದ್ದಾರೆ. ಅದಕ್ಕೋಸ್ಕರ 4 ಗಂಟೆಗೇನೆ ಎದ್ದು ರೆಡಿಯಾಗಿ ಅರ್ಲಿ ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ health benefits ಇದೆ ಅಂತ ಹೇಳಿದ್ರು. ಕಿಡ್ನಿ ಸ್ಟೋನು, ಗ್ಯಾಸ್ಟ್ರಿಕ್ ಸಮಸ್ಯೆ ಏನೇ ಇದ್ರೂ ಕ್ಲಿಯರ್ ಆಗುತ್ತೆ, ಅದರಿಂದ ಅರ್ಲಿ ಮಾರ್ನಿಂಗೇ ಕುಡಿಬೇಕು ಅಂತ ಹೇಳಿ ಎಲ್ಲ ಬೆಳಗ್ಗೆನೆ ಎದ್ದು ರೆಡಿಯಾಗಿ ಅಂತೂ ಇಂತೂ ಜಾಗಕ್ಕೆ ಬಂದಿದ್ದೀವಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ
ಅಲ್ಲ, ಬನ್ನಿ ಇಲ್ಲಿ ಫೋಟೋ ತೆಗಿತೀನಿ ಇಳ್ಕೊಳಂಗೆ.
ನೋಡಿ, ಇದು ಈಶ್ಲು ಮರದ ಎಂಡ ಕಳ್ಳು ಅಂತಾರೆ ನೋಡಿ. ಈ ತರ ಸಿಗ್ಬೇಕು ನ್ಯಾಚುರಲ್. ಇದು ಸುಮಾರು ನೋಡಿ ಟೈಮ್ ನೋಡಿ ಎಷ್ಟು, 5:32, 5:30, 5:30 ಟೈಮಲ್ಲಿ.
ಒಂದ್ ನಿಮಿಷ ಬಾಯಲ್ಲಿ ನಾನು
ಹಾಕೋಣ, ಫಿಲ್ಟರ್ ಮಾಡೋಣ ಚೆನ್ನಾಗಿ.
ಇಡೀ ಯಾಕೆ ಇಡಿಯೋ
ಅಲ್ಲಿ ಜಗ್ ತಗೋಣ ಇನ್ನೊಂದೆರಡು. ಸರ್ ಈ ಕಡೆ ಕಿಡಿ ಹೇಳ್ತೀನಿ, ಎತ್ಬೇಕಣ್ಣ, ನಿಮ್ಗೆ ಹಂಗ ಗೊತ್ತಾಗಲ್ಲ.
ಎಷ್ಟು ಟೈಮ್? 5:30 ಮಾರ್ನಿಂಗ್.
ಹಂಗ ಹಾಕ್ಬಿಟ್ಟು ಕೊಡಿ ಅಣ್ಣ.
ಇನ್ನೊಂದು
ಅಲ್ಲಿ ಇಡೋಣ ಜಗ್ಗಳು ತಗೋಣ ಅಲ್ಲಿ ಸರ್. ಅದು ಇದು ಕೊಡಿ ಈ ಕಡೆ, ಮಡಕೆ ಈ ಕಡೆ ಇಡು.
ಏನಾಗಲ್ಲ.
ಇಲ್ಲ ಇಲ್ಲ, ಚಿಲ್ದಂಗೆ ಈ ಕಡೆ ಈ ಕಡೆ ಅಂತ.
ಶಿವಾರ್ಪಣಮಸ್ತು. ಶಿವ ಶಂಕರ.
ಮೂರ್ ಕೊಟ್ಟಿಲ್ಲ, ಇಲ್ಲೇ ಇದ್ವಾ ಮೂರ್
ನೊರೆ ಇರುತ್ತೆ, ನೊರೆ ಇರುತ್ತೆ, ಅದಕ್ಕೋಸ್ಕರ ಇದನ್ನ ಸೋಸೋದು.
ಎಲ್ಲ ಹುಳ ಬಿದ್ದಿರ್ತವೆ ಅಂತ.
ಮೂಲೆ ಇಲ್ಲ ಇರೋದಿಲ್ಲ, ನಾವು ಮಳೆ ಬರ್ತಾ ಇದ್ದಾವಲ್ಲ,
ಮಳೆ ಬರ್ತಾ ಇತ್ತಲ್ಲ.
ಸರ್ ಕೊಡಿ ಅದು.
ಎಸ್ ಎಸ್
ಕೊಡಿ ಸರ್.
ಬಿಡಿ ಸರ್, ನೀವು ಇಟ್ಕೊಳ್ಳಿ ಸರ್. ಅದು ಮಣ್ಣು ಬೀಳುತ್ತೆ ಅದಕ್ಕೆ.
ಯಾರ ಉಯ್ಯೋರು ಸರಿಯಾಗಿ ಉಯ್ತಾನೆ ಇಲ್ವಲ್ರು?
ತುಂಬ್ತಾನೆ ಇಲ್ಲ.
ಸಾಕು ಸಾಕು ಸಾಕು.
ಸರಿಯಾಗಿ.
ನೋಡಿ, ಅವ್ರು ನಮ್ಗೆ ಉಯ್ಯಕ್ ಬರಲ್ಲ, ಅವ್ರು ನೋಡಿ ಚೆನ್ನಾಗಿ ಹಿಡ್ಕೊಂತಾರೆ. ಅಪ್ಪ, ನನ್ನ ಫೋಟೋ ಮಾತ್ರ ಯೂಟ್ಯೂಬಲ್ಲಿ ಹಾಕ್ಬಿಡ.
ಹಾಕ್ಬಿಟ್ಟಿಯಪ್ಪ ಮೊನ್ನೆಲ್ಲ, ಅದಕ್ಕೆ ಡಿಸ್ಕಷನ್ ಆಗ್ತಿದೆ.
ಏನು?
ನೋಡಪ್ಪ, ಇವರಿಬ್ರು ಎಂಡ ಕುಡಿತಾವ್ರೆ, ಜೊತೆಗೆ ಉಪ್ಪಿನಕಾಯಿ ಬೇರೆ ಇಟ್ಕೊಂಡವ್ರೆ.
ನೀರನ್ನು
ಎಂಡ ಅಂದ್ರೆ ಇರಿ ಒಂದ್ ನಿಮಿಷ.
ನೀರ ನೋಡಿ, ನೀರ ನೀರ್ ತರ ಇರೋದು ನೀರ.
ಮಾತ್ರ
ಬಿಸಿಲು
ಟ್ಯಾಬ್ಲೆಟ್ ಹಾಕಿದ್ರೆ ಎಂಡ. ಇದು
ಪ್ಯೂರು.
ಓಕೆನಪ್ಪ, ಪ್ಯೂರ್ ಹೊಡೀರಿ, ಹೆಲ್ತ್ ಚೆನ್ನಾಗಿ ಇಟ್ಕೊಳ್ಳಿ.
ಇದು
ಗ್ಯಾಸ್ಟ್ರಿಕ್
ತುಂಬಾ ಒಳ್ಳೇದು ಆರೋಗ್ಯಕ್ಕೆ.
ಅಲ್ಲ.
ಸ್ಟಮಕ್ ಫುಲ್ ಕ್ಲಿಯರ್ ಆಗುತ್ತೆ.
ಬೆಟ್ಟಪ್ಪ ಬೆಟ್ಟಪ್ಪ ಬೆಟ್ಟಪ್ಪ.
ಚಿಕ್ಕಮಗಳೂರು ವೆದರ್ ಇದ್ದಂಗೆ ಐತೆ.
ನೋಡಿ, ಇದು ಏನಂತಾರೆ ಗೊತ್ತಾ?
ಕಳ್ಳು.
ಹಣ ಬಂದ, ಹಣ ಬಂದ, ಹಣ ಬಂದ.
ಕಳ್ಳು ಅಂತಾರೆ. ಇದನ್ನ ಯಾವ ತರ ಕುಡಿಬೇಕು ಅಂದ್ರೆ ನೋಡಿ,
ಬರೀ ಇಂಥವೇ.
ಇವನ್ ಎತ್ತದೇ ಕಷ್ಟ ಅನ್ಸ್ತದೆ.
ಅಲ್ಲಿ ಬಗ್ಗಲ್ಲ ಅಣ್ಣ, ನೀವ್ ಹೇಳ್ತೀರಾ.
ಎಲ್ಲ ಬಗ್ಲಿ.
ಕೆಳಗಡೆ ಪುಡ ಹಿಡ್ಕೊಳ್ಳೋ.
ಅಲ್ಲ, ಥಂಡಿ ಬಾಕು, ಈ ಥಂಡಿ ಆ ಥಂಡಿ ಹೆಂಗ್ ಬರುತ್ತೆ ಗೊತ್ತಾ?
ನಿಮಗ್ ಚೆನ್ನಾಗೈತಿ ಈಗ, ಯಾಕಂದ್ರೆ ಹೀಟ್ ಆಗಿತ್ತಲ್ಲ, ಎಲ್ಲ ಕಿತ್ಕೊಂತ ಆಯ್ತೇನೋ. ಸರ್, ಇದು ನೋಡಿ ನಿಮ್ಗೆ.
ಅಲ್ಲಿಂದ ಹಂಗೆ ದಾರಿಲಿ ಬರ್ತಾ ನಮ್ಗೆ ಗೊತ್ತಿರೋರ್ದೊಂದು ತೋಟದಲ್ಲಿ ನಾಟಿ ಕೋಳಿ ಸಿಗುತ್ತೆ ಅಂತ ನಮ್ಮ ಫ್ರೆಂಡ್ ಹೇಳಿ ಕರ್ಕೊಂಬಂದ್ರು.
ನನಗೂನು ಬಹಳ ದಿವಸದಿಂದ ನಾಟಿ ಕೋಳಿ ತಿನ್ಬೇಕು ಅಂತ ಆಸೆ ಕಣೋ.
ಸಿಟಿಯಲ್ಲಿ ಬಾಯ್ಲರ್ ಕೋಳಿ ತಿಂದು ತಿಂದು ಬೇಜಾರಾಗ್ಬಿಟ್ಟು ನಾಟಿ ಕೋಳಿ ಮೇಲೆ ಆಸೆ ಆಗ್ಬಿಟ್ಟು ನಾಟಿ ಕೋಳಿ ಹುಡಿಕೊಂಡು ಬಂದ್ವಿ. ಕೊನೆಗೂ ನಾಟಿ ಕೋಳಿ ಸಿಕ್ಕೇ ಬಿಡ್ತು.
ನಾಟಿ ಕೋಳಿ ಬೇಕಾ ಮಗನೇ?
ಇನ್ನೊಂದಂತ ಐತಾ? ಇಲ್ಲ, ಒಂದು ನಮ್ ತಾಯಿ ಅಲ್ಲ, ಅಲ್ಲೇನ ಇದ್ರೆ ಕೇಳು, ಹಂಗೆ ಇಡ್ತಾನೆ.
ಈಗ ನಾನು ಇಂಥ ತಕ ಹೋಗಿ ನಾನು ಅಂತ ಇನ್ನೊಬ್ಬ ಹುಡುಗನ್ ಅಂತ ಕಳಿಸ್ತೇನೆ. ಮುಂದಾಗ ಹೇಳಿರೋ ಎಲ್ಲ.
ಏ, ನಾವ್ ಈಗ ಬರೋವಾಗ ಚಳಿಗೆ
ಸದ್ಯಕ್ಕೆ ಎರಡಾವೆ ಹಿಡ್ಕೊಂಡೋಗ್ರಿ.
ಜನ ಜಾಸ್ತಿ.
ಏನಿದ್ರೆ ನಿಮ್ಗೆ.
ಅದು ಹುಂಜ ಅಲ್ವಾ?
ಕೋಳಿ ಹುಂಜ.
ಮಂಜಂಗೆ ಹುಂಜ. ಹಾಗೆ ಆನ್ the way ಬರ್ತಾ ಅಲ್ಲೊಂದು ಮೀನುಳಿ ಹೋಟೆಲ್ ನೋಡಿದ್ವಿ. ಎಲ್ರಿಗೂ ತುಂಬ ಹೊಟ್ಟೆ ಹಸುವಾಗಿದ್ರಿಂದ ಒಟ್ಟಿಗೆ ಊಟ ಮಾಡ್ಕೊಂಡು ಹೊರಡೋಣ ಅಂತ ಹೇಳಿ ಇಲ್ಲಿ ನಿಲ್ಲಿಸ್ಬಿಟ್ಟು ಒಳಗೆ ಬಂದು ಏನೇನಿದೆ ಅಂತ ನೋಡಿದ್ರೆ ಎಲ್ಲ ಇಲ್ಲಿ ಮೀನು ಐಟಮ್ಸೇ ಜಾಸ್ತಿ. ಅದರಲ್ಲಿ ಬರೀ ದೊಡ್ಡ ದೊಡ್ಡ ತಲೆ ಸಾಂಬಾರು ಮಾಡಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನಾವು ನೋಡೋಣ ಚೆನ್ನಾಗಿರ್ಬೋದು ಅಂತೇಳಿ ಒಂದು ದೊಡ್ಡ ತಲೆನ ಒಟ್ಟಿಗೆ ಹಾಕ್ಸಿ ತಿನ್ನೋಣ ಅಂತೇಳಿ ತರಿಸ್ಕೊಂಡ್ವಿ. ಬಟ್ಟು ಅವರು ಹೇಳಿದ ಪ್ರಕಾರ ಅದು ಅಷ್ಟು ಚೆನ್ನಾಗಿರಲಿಲ್ಲ. ಯಾಕೆಂದರೆ ತುಂಬ ದೊಡ್ಡದು ಆಗಿರೋದ್ರಿಂದ ಅದು ಉಪ್ಪು ಖಾರ ಸರಿಯಾಗಿ ಹಿಡ್ದಿರಲಿಲ್ಲ. ಉಪ್ಪು ಖಾರ ಹಿಡ್ದೇ ಇಲ್ಲ ಅಂತಂದರೆ ಮೀನು ತುಂಬ ಟೇಸ್ಟ್ ಇರಲ್ಲ. ಎಸ್ಪೆಷಲಿ ಹುಳಿ ಇಲ್ಲ ಅಂತಂದರೆ ಮೀನಂತೂ ಮುಟ್ಟೋಕ್ಕೆ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ಆರ್ಡ್ರ್ ಮಾಡಿಬಿಟ್ಟಿದ್ವಿ, ಬೇಡ ಅನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಸೇರಿಸಿ ಸ್ವಲ್ಪ ಸ್ವಲ್ಪ ತಿಂದು ಖಾಲಿ ಮಾಡಿದ್ವಿ.
ಹೊಟ್ಟೆ ಬೇರೆ ತುಂಬ ಹಸುವಾಗಿತ್ತಲ್ಲ, ಅದರಿಂದ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲಿಲ್ಲ. ಅದ್ರ ಜೊತೆ ಸ್ವಲ್ಪ ಫ್ರೈ ತೊಗೊಂಡ್ವಿ. ಫ್ರೈ ಸ್ವಲ್ಪ ಸುಮಾರಾಗಿತ್ತು, ತುಂಬ ಹೇಳ್ಕೊಳ್ಳೋ ಥರ ಏನೂ ಇರಲಿಲ್ಲ, ಬಟ್ ಓಕೆ. ಒಂದೊಂದು ಸರಿ ಹೊಟ್ಟೆ ಹಸುವು ಮುಂದೆ ಟೇಸ್ಟ್ಗಳ ಲೆಕ್ಕ ಬರಲ್ಲ. ಅಲ್ಲಿ ಊಟ ಮುಗಿಸ್ಕೊಂಡು ಹಾಗೆ ಮನೆ ಕಡೆ ಹೊರಡುವಾಗ ಆನ್ the way ನಮ್ಮ ಮಧುಗಿರಿ ಏಕಶಿಲಾ ಬೆಟ್ಟ, ಏಷ್ಯಾದಲ್ಲೇ ಅತಿ ಎತ್ತರವಾದ ಎರಡನೇ ಬೆಟ್ಟ ಅಂತ ಇದಕ್ಕೆ ಕರೀತಾರೆ. ಅದನ್ನು ಹಾಗೆ ಕಣ್ ತುಂಬಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಗಾಯ್ಸ್, ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸುವಂಥ ಟೈಮ್ ಬಂದಿದೆ. ಮತ್ತೊಂದು ವಿಡಿಯೋ ಮೂಲಕ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ, ನಮಸ್ಕಾರ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮನ್ನು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ, ಮತ್ತೆ ಸಿಗೋಣ.